ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ Embroidery ಕ್ಲಾಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕ್ಲಾಸಲ್ಲಿ ಎಲ್ಲರಿಗೂ ಯೂಸ್ ಆಗುವಂಥ ಫ್ರಂಟು ಬ್ಯಾಕು ಹಾಗೆಯೇ ಸ್ಲೀವ್ದು ಪರ್ಫೆಕ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳೋದು ಹೇಗೆ, Embroidery ವರ್ಕ್ನ ಹಾಕಬೇಕಿದ್ರೆ ಕರೆಕ್ಟಾಗಿ ನಾವು ಯಾವ ಮೆಥಡಲ್ಲಿ ಯಾವ ಥರ ಬಟ್ಟೆ ಹಾಕ್ಕೊಂಡು ಹಾಕಬೇಕು ಅನ್ನೋದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ತಾ ಹೋಗ್ತೀನಿ. ತುಂಬಾ ನೀಟಾಗಿ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಿದಿರ ಪೂರ್ತಿ ವಿಡಿಯೋ ನೋಡಿ, ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಹೊಸ್ದಾಗಿ ನೋಡ್ತಾ ಇರೋರು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಖಂಡಿತ ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್. ನಾವು ಒಂದು ಬ್ಲೌಸ್ನ Embroidery ಕಲಿಬೇಕು ಅಥವಾ Embroidery ವರ್ಕ್ ಮಾಡಬೇಕು ಅಂದರೆ ನಮಗೆ ಸ್ಟಾರ್ಟ್ ಆಗೋದೇ ಈ ಮಾರ್ಕಿಂಗು. ಈ ಮಾರ್ಕಿಂಗ್ನೇ ನೀವೇನಾದರೂ ರಾಂಗ್ ಮಾಡಿದ್ರೆ ಅಂದರೆ ಏನು ಮಾಡಿದ್ರೂ ನಿಮಗೆ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ರೈಟ್ ಮೆಥಡಲ್ಲಿ ಯಾವ ರೀತಿ ಕರೆಕ್ಟ್ ಮಾರ್ಕಿಂಗ್ ಮಾಡೋದು ಅನ್ನೋದನ್ನು.
ವರ್ಕ್ ಹಾಕೋದಕ್ಕೆ ಬ್ಲೌಸಲ್ಲಿ ಮಾರ್ಕ್ ಮಾಡೋದು ಯಾವ ರೀತಿ, ಡಬಲ್ ಬಾರ್ಡ್ರು ಅಂದರೆ ಒಂದು ಕಡೆ ಈ ಥರ ದೊಡ್ಡ ಬಾರ್ಡ್ರ್ ಬಂದಿರುತ್ತೆ, ಇನ್ನೊಂದು ಸೈಡ್ ಏನಿದೆ ಈ ಥರ ಸ್ಮಾಲ್ ಬಾರ್ಡ್ರ್ ಬಂದಿರುತ್ತೆ. ಅವ್ರಿಗೆ ಸ್ಮಾಲ್ ಬಾರ್ಡ್ರು ಅಥವಾ ಸ್ಲೀವ್ಗೆ ಹಾಕಿಸ್ತಾರೆ, ಅಥವಾ ಕೆಲವೊಬ್ಬೊಬ್ಬರು ಬೆನ್ನಿಗೆ ಅಂದರೆ ಬ್ಯಾಕ್ ನೆಕ್ಗೂ ಕೂಡ ಹಾಕಿಸ್ತಾರೆ. ನಿಮ್ಗೆ ಯಾವ ರೀತಿ ಹೇಳಿರ್ತಾರೋ ನೀವು ಆ ರೀತಿ ಮಾರ್ಕ್ ಮಾಡ್ಕೋಬೋದು. ನನಗೆ ಹೇಳಿರೋದು ಈ ದೊಡ್ಡ ಬಾರ್ಡರ್ನ ಸ್ಲೀವ್ಗೆ ಬರಲಿ ಅಂತ ಹೇಳಿರೋದು. ನೋಡಿ, ಈ ರೀತಿಯಾಗಿ ಸ್ಲೀವ್ ಇರುತ್ತೆ. ಇದನ್ನು ಸ್ಲೀವ್ಗೆ ಬರೋ ಹಾಗೆ ನಾವು ಹಾಕ್ಕೋಬೇಕು. ನೀವು ಅವ್ರದ್ದು ಉದ್ದ ಎಷ್ಟಿದೆ, ಸ್ಲೀವ್ದು ಉದ್ದ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಫಸ್ಟಿಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನಿಲ್ಲಿ ಅಂದರೆ ಇದೇ ಅಳತೆ ಅಂತಲ್ಲ, ನಿಮಗೆ ಯಾವ ಅಳತೆ ಹೇಳಿರ್ತಾರೋ ಆ ಅಳತೆಗೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಮಾರ್ಕ್ನ ಮಾಡಿಕೊಂಡು ಇದಕ್ಕೆ ಕರೆಕ್ಟಾಗಿ ಮಿಡ್ಲು ಎಷ್ಟು ಬರುತ್ತೆ ಅಂದರೆ ನೋಡಿ, ಎರಡು ಸೈಡು ಕೂಡ ನಮಗೆ ಮಾರ್ಕ್ ಬರಬೇಕು. ಇಲ್ಲಿ ನೀವು ಸ್ಲೀವ್ಗೆ ಫುಲ್ಲು ಗ್ರ್ಯಾಂಡಾಗಿ ಮಾರ್ಕ್ ಹಾಕೋದು ಬೇರೆ ರೀತಿ ಇರುತ್ತೆ, ಅಂದ್ರೇನು ಈ ಮೆಥಡ್ ಎಲ್ಲ ಸೇಮ್ ಇರುತ್ತೆ. ಇಲ್ಲಿ ನೀವು ಡ್ರಾಯಿಂಗ್ನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು ಕಾರ್ಬನ್ ಶೀಟ್ನ ನೀವು ತಗೋಬೇಕಾಗುತ್ತೆ. ಈ ಸ್ಲೀವ್ಗೆ ಹಾಕಬೇಕಾದ್ರೆ ನಿಮಗೆ ಡಬಲ್ ಕಾರ್ಬನ್ ಶೀಟು ಬೇಕಾಗುತ್ತೆ. ಒಂದು ಈ ರೀತಿ ಕೆಳಗಡೆ ಹಾಕ್ಕೊಂಡಿರ್ಬೇಕು. ನೋಡಿ, ಇದು ನಮಗೆ ಕಾರ್ಬನ್ನು ಮೇಲೆ ಇದೆ, ಮೇಲೆ ಬರೋ ರೀತಿ ಈ ಕಡೆ ಹೀಗೆ ಹಾಕ್ಕೊಂಡು ಆ ನಂತರ ಈ ರೀತಿ ಕಾರ್ಬನ್ ಶೀಟ್ ಏನು ನೀವು ಕೆಳಗೆ ಹಾಕಿರ್ತೀರ, ಇದು ಸಿಂಪಲಾಗಿ ಬರುವಂಥ ಡಿಸೈನು. ಈ ರೀತಿ ಕರೆಕ್ಟಾಗಿ ಮಿಡ್ಲಿಗೆ ಟೇಪ್ನ ಈ ರೀತಿ ಮಡ್ಚ್ಕೋಬೇಕಾಗುತ್ತೆ. ಯಾಕೆಂದರೆ ನಮಗಿದು ಸ್ಲೀವ್ ಸೆಂಟರ್ ಬರುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ಈ ರೀತಿ ಮಾರ್ಕ್ನ ಹಾಕ್ಕೊತಾ ಇದ್ದೀನಿ ನಾನು. ಆಮೇಲೆ ನೋಡಿ, ಸ್ಟ್ರೇಟಾಗಿ ಇಲ್ಲೊಂದು ಲೈನ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಈ ಲೈನ್ನ ಹಾಕ್ಕೊಂಡು ನಮಗೆ ಇದರಲ್ಲಿ ಡೌನಿಂಗ್ ಎಷ್ಟು ಬೇಕು ಅಂದರೆ ಇವ್ರಿಗೆ 3 ಇಂಚು ಡೌನಿಂಗ್ ಬೇಕಾಗುತ್ತೆ. ನೋಡಿ, 10.5 ಇಂಚು ಉದ್ದ ಇದೆ. ಹಾಗೆಯೇ ಇಲ್ಲಿ ಬಂದು 3 ಇಂಚು ಡೌನಿಂಗ್ನ ತೊಗೊತಾ ಇದ್ದೀನಿ. 10.5ಗೆ ಸೇಮ್ ಇಲ್ಲಿ ಇಟ್ಕೋಬೇಕಾಗತ್ತೆ ನೀವು. ನೋಡಿ, ಎಷ್ಟಿದ್ರೂ ತೊಗೋಬೋದು ನೀವು. ಸ್ಲೀವ್ನ ಡೌನಿಂಗ್ ಎಷ್ಟು ಬೇಕಾಗುತ್ತೆ ಅಂತ ನೋಡಿ ಅದನ್ನು ಕೂಡ ನೀವು ಇದರಲ್ಲಿ ತಗೋಬೇಕಾಗುತ್ತೆ. ಆ ನಂತರ ಈ ರೀತಿಯಾಗಿ ಲೈನ್ನ ಹಾಕ್ಕೋಬೇಕು. ಈ ಲೈನ್ನ ಹಾಕಿದ ಮೇಲೆ ನೀವೇನು ಮಾಡಬೇಕು, ಇಲ್ಲಿ ಏನು ಬಂದಿರುತ್ತೆ ಇದರಲ್ಲಿ ನಮಗೆ ಎಷ್ಟು ಬರ್ತಾ ಇದೆ ಸ್ಲೀವ್ ರೌಂಡಿಂಗು ಅಂತ ನೋಡ್ಕೋಬೇಕು. 7 ಇಂಚಿದೆ ಅಂದರೆ ಅವ್ರಿಗೆ ಈ ಕಡೆ 7 ಇಂಚಿಗೆ 1 ಮಾರ್ಕ್, ಆಮೇಲೆ 7 2 14, ಈ ರೀತಿ ಒಂದು ಮಾರ್ಕ್ನ ಹಾಕ್ಕೊಂಡಾಗ ನಮಗೆ ಇದು ಸ್ಲೀವ್ ಮಾರ್ಕು ಕರೆಕ್ಟಾಗಿ ಬರುತ್ತೆ. ಸ್ಲೀವಲ್ಲಿ ಬಂದು ಅವ್ರಿಗೆ ಎಷ್ಟಿದೆ, 4.75 ಇಂಚಿದೆ. ನಾ ಈ ಕಡೆ ನೋಡಿ 4.75 ಇಂಚು ತೊಗೊತಾ ಇದ್ದೀನಿ. ಇಲ್ಲಿ 4.75 ಅಂತ ಅಂದರೆ 9.5 ಇಂಚು ಬರುತ್ತೆ. ಈ ರೀತಿ ಹಾಕ್ಕೊಂಡು ಇದಕ್ಕೆ ಇದಕ್ಕೆ ಲೈನ್ನ ಹಾಕ್ಕೋಬೇಕಾಗತ್ತೆ. ನೋಡಿ, ಇಷ್ಟು ಸಿಂಪಲ್ಲಾಗಿ ನೀವು ಡಿಸೈನ್ನ ಸ್ಲೀವ್ಗೆ ಹಾಕೋದಕ್ಕೆ ಈ ರೀತಿ ಫಸ್ಟಿಗೆ ಈ ರೀತಿ ರೆಡಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೀವು ಯಾವ ಥರ ಬೇಕಿದ್ರೂ ನೀವು ಡಿಸೈನ್ನ ಹಾಕ್ಕೋಬೋದು, ಟ್ರೇಸಿಂಗ್ ಮಾಡ್ಕೋಬೋದು. ಇಲ್ಲಾಂದರೆ ಸುಮ್ಮನೆ ಅವ್ರಿಗೆ ಈ ಥರ ಒಂದು ಫ್ಲವರ್ ಬೇಕಂತ ಹೇಳಿದ್ದಾರೆ ಅಂದರೆ ಆ ಥರ ಕೂಡ ಮಾಡ್ಕೋಬೋದು. ಈ ಕಾರ್ಬನ್ ಶೀಟಲ್ಲಿ ನೋಡಿ ನಿಮಗೆ ವೈಟ್ ಸಿಗುತ್ತೆ, ಪಿಂಕ್ ಸಿಗುತ್ತೆ, ಯೆಲ್ಲೋ ಕಲರ್ ಸಿಗುತ್ತೆ, ಬ್ಲೂ ಸಿಗುತ್ತೆ. ಯಾವ್ದು ಬೇಕಿದ್ರೂ ತೊಗೋಬೋದು, ಯಾವುದು ಸಿಗುತ್ತೋ ಆ ಥರ ಕಾರ್ಬನ್ ಶೀಟ್ನ ತೊಗೋಬೋದು. ಈಗ ಇದೇ ಮಾರ್ಕ್ ನೋಡಿ ನಮಗೆ ಈ ಕಡೆ ಸೈಡ್ ಕೂಡ ಬಂದಿರುತ್ತೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಆಗಿರುತ್ತೆ, ಇದು ಮಾರ್ಕ್ ಕಾಣಿಸ್ತಾ ಇರುತ್ತೆ. ನಾವು ಅದ್ರ ಮೇಲೇ ಇನ್ನೊಂಚೂರು ಈ ಥರ ಹಾಕ್ಕೊಂಡಾಗ ಫುಲ್ ಮಾರ್ಕ್ ಅನ್ನೋದು ಬರುತ್ತೆ ಅದ್ರ ಮೇಲೆ. ಈಗ ನೆಕ್ಕದು ನೋಡೋಣ. ನೋಡಿ, ಈಗ ಸ್ಲೀವ್ದೆಲ್ಲ ಫುಲ್ಲು ನಮಗೆ ಮಾರ್ಕಿಂಗು ರೆಡಿಯಾಗಿದೆ. ಎರಡು ಕಡೆ ಕೂಡ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ನಂತರ ಬ್ಯಾಕ್ ನೆಕ್ಕಿಗೆ ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಂತ ಅಂದರೆ ನೋಡಿ, ಈ ರೀತಿ ಸೀದಾನೇ ನಮಗೆ ಮೇಲೆ ಬರೋ ರೀತಿ ಹಾಕ್ಕೋಬೇಕಾಗತ್ತೆ. ಸೀದಾ ಮೇಲೆ ಬರಬೇಕು. ಬಾರ್ಡ್ರ್ ಬೇಕಿದ್ದರೆ ನೀವು ಬಾರ್ಡ್ರ್ ಹಾಕ್ಕೋಬೋದು, ಬಾರ್ಡ್ರ್ ಬೇಡ ಅಂದರೆ ಕೂಡ ಬಿಡ್ಬೋದು, ಅದರಲ್ಲೇನಿಲ್ಲ. ಬಾರ್ಡರ್ ಬೇಡ ಅನ್ನೋ ಹಾಗಿದ್ರೆ ನೀವು ಈ ರೀತಿ ಹಾಕ್ಕೋಬೇಕಾಗತ್ತೆ. ನೋಡಿ, ಬಾರ್ಡರ್ ಈ ಸೈಡ್ ಇದೆ. ನಾನು ಈಗ ಅವ್ರಿಗೆ ಬೆನ್ನಿಗೆ ಇದು ಇರಲಿ ಅಂತ ಹೇಳಿರೋದಕ್ಕೆ ನಾನು ಈಗ ಇದನ್ನು ಈ ರೀತಿ ಹಾಕ್ಕೊತಾ ಇದ್ದೀನಿ. ನೋಡಿ, ಎಷ್ಟು ನಮಗೆ ಎದೆ ಸುತ್ತಳತೆ ಎಷ್ಟು ಬೇಕಾಗುತ್ತೋ ಚೆಸ್ಟ್ ಪ್ರಕಾರ ನಾನು ಇದನ್ನು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಇದು ಬಾರ್ಡ್ರ್ ಏನಿದೆ ಇದು ಬೆನ್ಪಟ್ಟಿಗೆ ಬರುತ್ತೆ. ಅವ್ರದ್ದು ಲೆಂತ್ ಎಷ್ಟಿದೆ ಅಂದರೆ 14 ಇಂಚ್ ಇದೆ. ಉದ್ದ 1 ಇಂಚು ಎಕ್ಸ್ಟ್ರಾ ಅಂದರೆ 15 ಇಂಚಿಗೆ ಬರುತ್ತೆ. ನಾನು 15 ಇಂಚಿಗೆ ಇಲ್ಲೊಂದು ಮಾರ್ಕ್ನ ಹಾಕ್ಕೊತಾ ಇದ್ದೀನಿ. ಆ ನಂತರ ನೋಡಿ ನಮಗೆ ಶೋಲ್ಡರು ಎಷ್ಟು ಬೇಕು ಅಂತ ನೋಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ನಾವು ಡಿಸೈನ್ ಹಾಕೋದಕ್ಕೋಸ್ಕರ ನಮಗೆ ಸ್ವಲ್ಪ ಈ ರೀತಿ ಶೋಲ್ಡರು ಹಾರ್ಮೋಲು ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದಾಜು ಸಿಗುತ್ತೆ, ಎಷ್ಟು ಇಂಚಿಗೆ ನಾವು ಡಿಸೈನ್ನ ತಗೋಬೋದು ಅನ್ನೋದು. ಆನಂತರ ನೋಡಿ, ನಾನು ನೆಕ್ ಬಿಡ್ತು ಬಂದು 2 ಇಂಚಿಗೆ ತೊಗೊತಾ ಇದ್ದೀನಿ. ಈ 2 ಇಂಚಿಗೆ ಇಲ್ಲಿ ಮಾರ್ಕ್ನ ಮಾಡ್ತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಸೇಮ್ ಸ್ಕೇಲ್ ಮುಖಾಂತರ ಇಲ್ಲಿ ನಾನು ಲೈನ್ನ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು 2 ಇಂಚು ನೆಕ್ ಲೆಂತ್ ಬಂದು ಎಷ್ಟಿದೆ, ಬ್ಯಾಕ್ ಡೀಪ್ ಬಂದು 10 ಇಂಚಿಗೆ ಇದೆ. ಇದು ತುಂಬ ಡೀಪ್ ಆಗಿರೋದ್ರಿಂದ ನಾನು 5 ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು 5.5 ಕೂಡ ತೊಗೋಬೋದು, ನೆಕ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ನೋಡಿ, ಇದನ್ನು ಇಷ್ಟ ಹಾಕ್ಕೊಂಡು ಇದು ಏನಿದೆ ಇಲ್ಲಿ ಆಗಲ ನಾವು 3.5 3 ಎಷ್ಟಿದ್ರು ಇಲ್ಲಿ ಬ್ರಾಡ್ನ ತಗೋಬೋದು. ಅದರ ಪ್ರಕಾರ ನಾನೀಗ ಇದನ್ನು ಇಲ್ಲಿ ರೌಂಡ್ ಲೈನ್ನ ಹಾಕ್ತಾ ಇದ್ದೀನಿ. ಇದರಲ್ಲಿ ಅವ್ರು ಯಾವ ನೆಕ್ ಕೇಳಿರ್ತಾರೆ, ರೌಂಡ್ ಹೇಳಿರ್ತಾರೆ ಅಥವಾ ಯಾವ ಡಿಸೈನ್ ಹೇಳಿದ್ರು ಕೂಡ ಅದ್ರ ಪ್ರಕಾರನೇ ಎಲ್ಲ ಮೆಥಡ್ ಕೂಡ ಸೇಮ್ ಆಗಿರುತ್ತೆ. ಈ ಥರ ಹಾಕ್ಕೊಳ್ಳುವಂಥ ನೆಕ್ದು ನೋಡಿ ಈ ರೀತಿ ಹಾಕ್ಕೋಬೇಕಾಗತ್ತೆ. ಇಷ್ಟು ಹಾಕ್ಕೊಂಡ್ರೆ ನಮಗೆ ಬ್ಯಾಕ್ದು ಕರೆಕ್ಟಾಗಿ ಬರುತ್ತೆ. ಈಗ ನಾನು ಇದು ಏನಾಗಬೇಕು ಅಂತಂದರೆ, ಈಗ ನನಗೆ ಇದರಲ್ಲಿ ಕೆಳಗಡೆ ಕೂಡ ನನಗೆ ಮಾರ್ಕ್ ಬರಬೇಕು. ಹಾಗಾಗಿ ನಾನು ಏನು ಮಾಡ್ತೀನಿ, ಈಗ ಮತ್ತೆ ನಾನು ಕ್ಯಾನ್ವಾಸ್ನ, ಸಾರಿ ಕ್ಯಾನ್ವಾಸ್ ಅಲ್ಲ, ಕಾರ್ಬನ್ ಶೀಟ್ನ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹಾಕ್ಕೊಂಡು ನಾವು ಕರೆಕ್ಟಾಗಿ ಇದನ್ನು ಏನು ಮಾಡಬೇಕು, ಪ್ರೆಸ್ ಅಂದರೆ ಜಾಸ್ತಿ ಏನು ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಈ ಮಾರ್ಕ್ ಏನಿರುತ್ತೋ ಅದ್ರ ಮೇಲೇ ನಾವು ಈ ರೀತಿ ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ಸೇಮ್ ಏನು ಚೇಂಜಸ್ ಇದರಲ್ಲಿ ಇರೋದಿಲ್ಲ ನೋಡಿ. ಇನ್ನೂ ಒಂದು ನೀವು ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕಾಗಿರೋದು, ಈ ಸೆಂಟರ್ ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ಒಂದೊಂದು Embroidery ವರ್ಕ್ಗೆ ನಮಗೆ ಸೆಂಟರ್ ಮಾರ್ಕ್ ಕೂಡ ಮೇಯ್ನ್ ಆಗಿರೋದ್ರಿಂದ ಇಲ್ಲಿ ನಾನು ಇಲ್ಲಿ ಸೆಂಟರ್ ಮಾರ್ಕ್ನ ಹಾಕ್ಕೊಂಡಿದ್ದೀನಿ ನೋಡಿ. ಈಗಿದು ಬ್ಯಾಕ್ ಸೈಡ್ ಕೂಡ ಮಾರ್ಕ್ ಬಂದಿದೆ. ಈಗ ಇಲ್ಲಿ ಏನು ಮಾರ್ಕ್ ಬಂದಿದೆಯೋ ನಾನು ಅದ್ರ ಮೇಲೇ ಮಾರ್ಕ್ ಮಾಡ್ಕೊತೀನಿ. ಇಲ್ಲ ನನಗಿದು ಇನ್ನೊಂದು ಸ್ವಲ್ಪ ಕಾಣಿಸ್ಬೇಕು, ಸರಿಯಾಗಿ ಕಾಣಿಸ್ತಾ ಇಲ್ಲ ಅನ್ನೋ ಹಾಗಿದ್ರೆ ಏನು ಮಾಡಿ, ಈ ರೀತಿ ಸ್ಕೇಲ್ ಇರುತ್ತಲ್ಲ ಇದನ್ನು ತಗೊಂಡು ಒಂಚೂರು ಅಂದರೆ ನಾವು ಹಾಕಿರೋ ಕಾರ್ಬನ್ ಶೀಟು ಡ್ಯಾಮೇಜ್ ಆಗದೇ ಇರೋ ರೀತಿ ಈ ಥರ ನಾವು ಇದರಿಂದ ಮಾರ್ಕ್ನ ಮಾಡ್ಕೋಬೋದಾಗುತ್ತೆ. ಈಗ ನಮಗೆ ನೀಟಾಗಿ ಮಾರ್ಕ್ ಅನ್ನೋದು ಬಂದಿರುತ್ತೆ ನೋಡಿ. ಈಗ ನಿಮಗೆ ಕರೆಕ್ಟಾಗಿ ಕಾಣಿಸ್ತಾ ಇರ್ಬೋದು ಇದು ಮಾರ್ಕ್ ನೋಡಿ. ಈ ರೀತಿ ಮಾರ್ಕ್ ಅನ್ನೋದು ನಮಗೆ ಎರಡು ಸೈಡ್ ಕೂಡ ಬಂದ್ಬಿಡುತ್ತೆ ಇಲ್ಲಿ. ಈಗ ನಾನು ಇದನ್ನು ಸೇಮ್ ಇದ್ರ ಮೇಲೇ ಇನ್ನೊಂದು ಚೂರು ಚೂರು ಈ ರೀತಿ ಡ್ರಾಯಿಂಗ್ನ ಮಾಡ್ಕೊಂಡ್ಬಿಡ್ತೀನಿ. ಆಗ ನಮಗೆ ಕರೆಕ್ಟಾಗಿ ಕಾಣಿಸುತ್ತೆ. ಆಮೇಲೆ ನೋಡಿ, ಇದು ಮಿಡಲ್ ಏನಿರುತ್ತೆ ಕಂಪಲ್ಸರಿ ಇದು ಮಿಡಲ್ ಮಾರ್ಕ್ನ ಹಾಕ್ಕೊಂಡಿರಬೇಕು ಈ ರೀತಿ. ನಾನು ಇಲ್ಲಿ ಡೀಪ್ ನೆಕ್ಕಿಗೆ ಡೀಪಲ್ಲಿ ಉದ್ದ ಹೆಚ್ಚಿಗೆ ತಗೊಂಡಿಲ್ಲ. ಯಾಕೆ ಅಂತ ಅಂದರೆ ನೋಡಿ, ಈಗ ನಾವು ಇಲ್ಲಿ ಒಂದು ಸ್ಕೇಲ್ ಅಳತೆ ಬಿಟ್ಟಿರ್ತೀವಿ ಈ ಕಡೆ, ಆಯಿತಾ. ಈ ಥರ ಬಿಟ್ಟಾಗ ಏನಾಗುತ್ತೆ ನಮಗೆ, ಇದರಲ್ಲಿ 1 ಇಂಚ್ ಇರುತ್ತೆ ಇದು, ಹಾಫ್ ಇಂಚು ಫ್ರಂಟ್ಗೆ ಹಾಫ್ ಇಂಚು ಬ್ಯಾಕ್ಗೆ, ಇದರಲ್ಲೇ ನಮಗೆ ಶೋಲ್ಡರ್ ಜಾಯಿಂಟ್ಗೆ ಬರೋದ್ರಿಂದ ಎಕ್ಸ್ಟ್ರಾ ಏನೋ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಷ್ಟಿದೆಯೋ ನೆಕ್ ಅಷ್ಟೇ ಇಡಬೇಕಾಗತ್ತೆ ನೀವು. ನೋಡಿ, ಈಗ ಫ್ರಂಟ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೇಮ್ 2 ಇಂಚು ಇಲ್ಲಿ ಏನು ತೊಗೊಂಡಿದ್ದೀವಿ ನಾವು ಅದೇ 2 ಇಂಚಿನ ಇಲ್ಲಿ ತಗೋಬೇಕಾಗತ್ತೆ. ಆ ನಂತರದಲ್ಲಿ ಈ ಕ್ಯಾನ್ವಾಸ್ನ ಸೇಮ್ ಈ ಥರ ಕೆಳಗಡೆ ಹಾಕ್ಕೋಬೇಕು. ನಮಗೆ ರೈಟ್ ಸೈಡ್ ಮಾತ್ರ ವರ್ಕ್ ಬರುತ್ತೆ ನಿಜ. ಹಾಗೆ ಆದರೆ ನಮಗೆ ನೆಕ್ಸ್ಟ್ ಇನ್ನೊಂದು ಪಾರ್ಟು ಸ್ಟಿಚ್ ಮಾಡೋದಕ್ಕೆ ಈ ಮೆಥಡ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಬರುತ್ತೆ. ಅವ್ರದ್ದು ನೆಕ್ ಬಂದು 6.5 ಇಂಚ್ ಇದೆ ಫ್ರಂಟ್ ಡೀಪು. ನಾನು 6.5ನೇ ತೊಗೊಂಡಿದ್ದೀನಿ. ಇಲ್ಲಿ ನಮಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಸಿಗೋದ್ರಿಂದ ನಾನು ಏನು ಮಾಡಿದ್ದೀನಿ, 6.5 ಇಂಚ್ ಮಾತ್ರ ತೊಗೊಂಡಿದ್ದೀನಿ. ಈಗ ಸೇಮ್ ಇದಕ್ಕೆ ಲೈನ್ನ ಹಾಕ್ಕೊತೀನಿ. ಎಷ್ಟು ನೀವು ಫ್ರಂಟಲ್ಲೂ ಕೂಡ ಬ್ರಾಡ್ ಬೇಕು ಅನ್ನೋ ಹಾಗಿದ್ರೆ ಹಾಕ್ಕೋಬೋದು. ಇದಕ್ಕೂ ಇಲ್ಲಿ ನಾನು ಲೈನ್ನ ಹಾಕ್ಕೊತೀನಿ. ನಂತರ ಆರ್ಮೋಲ್ ಸ್ಕೇಲಿಂದ ಸೇಮ್ ರೌಂಡನ್ನ ಹಾಕ್ಕೋಬೇಕು. ರೌಂಡ್ ಹೇಳಿದರೆ ರೌಂಡ್ ಹಾಕ್ಕೊಳ್ಳಿ, ರೌಂಡ್ ಬೇಡ ಅಂತಂದರೆ ಯಾವ್ದು ಹೇಳಿರ್ತಾರೋ ನಿಮಗೆ ಆ ನೆಕ್ಕನ್ನ ನೀವು ಇಲ್ಲಿ ಡ್ರಾನ ಮಾಡ್ಕೋಬೋದು. ನೋಡಿ, ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ, ನಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ ಅದು. ನೋಡಿ, ಈ ಸೈಡ್ ಕೂಡ ನನಗೆ ಮಾರ್ಕ್ ಅನ್ನೋದು ಬಂದಿದೆ. ಈ ರೀತಿ ಹಾಕೋದ್ರಿಂದ ನೀಟಾಗಿ ಎಲ್ಲೂ ಅಳತೆ ನಮಗೆ ಮಿಸ್ ಆಗೋದಿಲ್ಲ. ಫ್ರಂಟು ಬ್ಯಾಕದು ಎರಡೂ ಅಷ್ಟೇ ಅಳತೆ ಯಾವ ಕಾರಣಕ್ಕೂ ಮಿಸ್ ಆಗೋದಿಲ್ಲ, ಕರೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ ನೋಡಿ, ಇದಕ್ಕೂ ಅಷ್ಟೇ ಇಲ್ಲಿ ಮಿಡ್ಲ್ ಮಾರ್ಕ್ನ ಹಾಕ್ಕೋಬೇಕಾಗತ್ತೆ. ಮಿಡ್ಲ್ ಮಾರ್ಕ್ ಹಾಕ್ಕೊಂಡು ಏನು ಮಾಡಬೇಕು, ಇಲ್ಲಿ ಒಂಚೂರು ಮಾರ್ಕ್ನ ಹಾಕ್ಕೋಬೇಕು. ಇಲ್ಲಿ 1/4 ಇಂಚು ಗ್ಯಾಪ್, ಯಾಕೆಂದರೆ ಹುಕ್ಪಟ್ಟಿ ಕಾಜಾಪಟ್ಟಿ ಹಚ್ಚೋದಕ್ಕೆ ನಮಗೆ ಒಂದು ಅರ್ಧ ಇಂಚಾದರೂ ಮಿನಿಮಮ್ ಇಷ್ಟು ಬಿಟ್ಟು ನಾವು ಇದನ್ನ ಮಿಕ್ಕಿರೋದನ್ನು ಡ್ರಾ ಮಾಡ್ಕೋಬೋದು. ಫ್ರಂಟು ಬ್ಯಾಕು ಸ್ಲೀವು ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ನಿಮ್ಗೇನಾದರೂ ಬಟ್ಟೆ ಸಾಲ್ಟೇಜ್ ಇದೆ, ಏನಾದರೂ ಆ ರೀತಿ ಇರೋ ಹಾಗಿದ್ರೆ ಏನು ಮಾಡಬೇಕು, ಈಗ ಹಾಕ್ಕೊಂಡಿದ್ದೀರಲ್ಲ ಬ್ಯಾಕ್ ಈ ಸೈಡ್ ಕೂಡ ನಾವು ಫ್ರಂಟ್ನ ಈ ಕಡೆನೇ ಹಾಕ್ಕೋಬೋದು, ಆ ಥರ ಕೂಡ ಹಾಕ್ಕೋಬೋದು. ನಿಮ್ಗೆ ಯಾವ ರೀತಿ ರೂಢಿ ಇದೆಯೋ ಅಥವಾ ಈಗ ಹೊಸದಾಗಿರೋದ್ರಿಂದ ಈ ಮೆಥಡ್ನ ನೀವು ಖಂಡಿತ ಫಾಲೋ ಮಾಡ್ಬೋದು.